ಇವತ್ತು ಆರ್ಸಿಬಿ ಮತ್ತು ಪಂಜಾಬ್ ನಡುವಿನ ಜಿದ್ದಾಜಿದ್ದಿ ಮ್ಯಾಚ್. ಇವತ್ತಲ್ಲಿ ಬೆಂಗಳೂರಿನಲ್ಲಿ ಫುಲ್ ಮಳೆ ಫುಲ್ ಮಳೆ ಬರಾಕತ್ತದ. ಇವತ್ತು ಮ್ಯಾಚ್ ಐತಿ ಆರ್ಸಿಬಿ ಮ್ಯಾಚ್ ಹೋಮ್ ಗ್ರೌಂಡಿನಲ್ಲಿ ಆಡ್ತಾ ಇರೋದು ಇವತ್ತು. ಸತತ ಎರಡು ಪಂದ್ಯವನ್ನು ಸೋತದ ಬಿಡ್ರಿ ಅದನ್ನು. ಇವತ್ತು ಇವತ್ತಿನ ಮ್ಯಾಚ್ ಇಂಪಾರ್ಟೆಂಟ್ ಮ್ಯಾಚ್ ಇತ್ತು. ಇವತ್ತು ಮಳೆ ಒಂದು ಬರಾಕತ್ತದ, ಕಾಡ್ಸಾಕತ್ತದ ನಮ್ಗೆ. ಇವತ್ತು ಕೈ ಕಟ್ಟು ಕಟ್ಟಿಬಿಟ್ಟೇವು ನಾವು ಇವತ್ತು. ಅದಕ್ಕೆ ಮಳೆ ನುಗ್ಗು ಹೊಡ್ಯಾಕತ್ತದ. ಇವತ್ತು ಯಾಕೆ ಹಿಂಗೆ ಆಗಕತ್ತದ ನಮ್ಗೆ ಗೊತ್ತಾಗಕತ್ತಿಲ್ಲ. ಬರಲಿ ಬರಲಿ, ಏನು ಏನು ಇದಾಗಲ್ಲ. ಬರೋಬ್ಬರಿ ಒಂಬತ್ತಕ್ಕೆ ಟಾಸ್ ಆಗುತ್ತೆ. ಒಂಬತ್ತಕ್ಕೆ ಟಾಸ. ಮಳೆ ಒಂದು ಬರಾಕತ್ತೈತ್ರಿ. ಒಂಬತ್ತು ಗಂಟೆಗೆ ಅಂತ ಹೇಳ್ಯಾರ, ಟಿ ವ್ಯಾಗ ಹೇಳ ಇದು ಹೇಳಕತ್ತರು, ಕಾಮೆಂಟ್ರಿ ಹೇಳಕತ್ತರು, ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತಂತ. ಅವ್ರೇನು ಸುಳ್ಳು ಹೇಳ್ತಾರೋ ಅವ್ರಿಗೆ ಬಿಟ್ಟಿದ್ದದು. ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಕವ ಮ್ಯಾಚ್. ಎಲ್ಲಾರು ನಮ್ಮ ಸಾಲ್ಟ ವಿರಾಟ್ ಕೊಹ್ಲಿ ಫುಲ್ ಫಾರ್ಮ್ನ್ಯಾಗ ಅದಾರ ಕ್ಯಾಂಡಿಡೇಟ್ ಅವರು ಹೊಡಿಬೇಕಂತೇಳಿ ಈ ಮ್ಯಾಚ. ಪಂಜಾಬ್ದವರು ಈ ಕಡೆನೂ ಅವರು ಪಿಚ್ ಬಗ್ಗೆ ಇದು ಮಳೆ ಚಂತಕಲಿ ಬೆಂಗಳೂರಿನಲ್ಲಿ ಬಂದರೆ ಏನಾಗತ್ತಪ್ಪ ಅಂತಂದ್ರೆ ಅದೇನು ಡ್ರಾ ಆಗೋದಿಲ್ಲ, ಒಂದೊಂದು ಪಾಯಿಂಟ್ ಕೊಡ್ತಾರೆ. ಪಂಜಾಬ್ಗೊಂದು ಆರ್ ಸಿ ಬಿಗೆ ಒಂದೊಂದು ಪಾಯಿಂಟ್ ಕೊಡ್ತಾರೆ. ಏನರ ಡ್ರಾ ಆಗಿತ್ತಪ್ಪ ಅಂತಂದ್ರೆ ಒಂದೊಂದು ಪಾಯಿಂಟ್ ಹೊಕ್ಕವು. ಆರು ನಾಲ್ಕು ಮ್ಯಾಚ್ ಗೆದ್ದೈತೆ ನಮ್ಮ ಆರ್ ಸಿ ಬಿ ಟೀಮು, ಒಂಬತ್ತು ಪಾಯಿಂಟ್ ಆಗ್ಬೋದು ಅದು. ಇನ್ನು ಅವ್ರದ್ದು ಅವರು ತಳಗ ಅದ ರೀ. ಆರ್ ಸಿ ಬಿ ಮೂರು ನಂಬರ್ ಅದ, ಪಂಜಾಬ್ ನಾಲ್ಕು ನಂಬರ್ ಅದ. ಆದ್ರೆ ಮ್ಯಾಚ್ ಹತ್ರ ಸಖತ್ತಾಗಿ ಇರ್ತೈತಿ ಇವತ್ತು. ಮಳೆ ಒಂದು ಬರಾಕತ್ತೈತಿ. ಫುಲ್ ಅಲ್ಲಿ ಇಲ್ಲಿ ಕಟ್ಟಿಬಿಟ್ಟೇನ ಇವತ್ತು ಇವತ್ತು ಇವತ್ತಿನ ದಿವಸ ಫುಲ್ ಅಲ್ಲಿ ಇಲ್ಲಿ ಕಟ್ಟಿಬಿಟ್ಟೆ, ನಿಂಬಿಕಾದು ಕಟ್ಟಿಬಿಟ್ಟೆ ನಾವು. ಫುಲ್ ಬೇಪಾನ್ ಇವತ್ತು ರನ್ ದುಮ್ಮುಷ್ಯಾನ್ ರನ್ ಹೊಡಿಬೇಕಂತ ಕಟ್ಟಿಬಿಟ್ಟೆ ಇವತ್ತು. ಸತತ ಎರಡು ಪಂದ್ಯವನ್ನು ಸೋಲಾಕತ್ತೀಲಿ, ಅದಕ್ಕೆ ಈ ಸಲ ಅಲ್ಲೇ ಕಟ್ಟಿಬಿಟ್ಟೇವಿ. ಅಲ್ಲಿ ಇಲ್ಲಿ ಯಾವ ಎಲ್ಲಿ ನಿಂದಿರ್ತಾನೆ ಅಲ್ಲೇ ಕ್ಯಾಚ್ ಹೇಳ್ಬೇಕು, ಎಲ್ಲಿ ಹೋತ್ ಎಲ್ಲಿ ಹೋಗಿತ್ತಾನೆ ಅಲ್ಲೇ ಬೋಲ್ಡ್ ಆಗ್ಬೇಕು ಅವ, ಹಂಗೆ ಮಾಡಿಬಿಟ್ಟೇವಿ ಸರಿ. ಪಂಜಾಬ್ದವ್ರ ಗದ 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 ಗ ನಡಗಬೇಕು ಅವ್ನು ಅವ್ನು ಹಂಗೆ ಇಟ್ಬಿಟ್ಟೇವಿ. ಅವನವನು ಪಂಜಾಬ್ ಟೀಮಿಗೆ ಹೊಡ್ತ ಹೊಡೆದು ಹೋಮ್ ಗ್ರೌಂಡಲ್ಲೇ ಹೊಡ್ತ ಹೊಡೆದು ಗೆಲ್ತೇವೆ. ಅವನು ನೋಡೋಣ ಮ್ಯಾಚ್, ತಿಂಡಿ ಮ್ಯಾಚ್ ಇವತ್ತು ನೋಡೋಣ್ರಿ. ಗುಂಡಿಗೆ ಇರೋ ತನಕ ಗುರಿ ಬಿಡಂಗಿಲ್ಲ, ಪ್ರಾಣ ಇರೋ ತನಕ ಆರ್ ಸಿ ಬಿ ಟೀಮ್ ಬಿಡಂಗಿಲ್ಲ ನಾವು, ಪಕ್ಕ ಬಿಡಂಗೇ ಇಲ್ಲ ನಾವು. ಇರೋ ತನಕ ಜೈ ಆರ್ ಸಿ ಬಿ ಅನ್ನೋರು ನಾವು. ಇವತ್ತು ಮಳೆ ಬರಲಿ ಏನು ಬಿಡಲಿ, ಒಟ್ಟು ಒಟ್ಟು ಗೆಲ್ಲೋದು ಮಾತ್ರ ನಾವೇ. ನಾವು ಡ್ರಾ ಆದರೂ ಒಂದು ಪಾಯಿಂಟ್ ಹತ್ರ ಸಿಗುತ್ತದ, ಅದು ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ ನಾವು. ಮ್ಯಾಚ್ ಮುಂದಿನ ಮ್ಯಾಚಿಗೆ ಕಟ್ತಾ ಕಟ್ತೇವೆ. ಮುಂದಿನ ಮ್ಯಾಚಿಗೆ ಮತ್ತು ಪಂಜಾಬ್ ಕೂಡ ಯಾವ್ದು ಇಪ್ಪತ್ತನೇ ತಾರೀಕಿಗೆ ಇಪ್ಪತ್ತನೇ ತಾರೀಕಿಗೆ ಹೊಡಿ ಬಡಿ ಕಡಿ ಮ್ಯಾಚ್ ಮತ್ತು ಇವತ್ತು ಆಡಕತ್ತದ. ಮತ್ತು ಮುಂದಿನ ಮ್ಯಾಚಿಗೆ ಅವರೇ ಆಡ್ತಾರೆ ನೋಡೋಣ. ಅದ್ರೊಳಗೆ ಪಕ್ಕಾ ಅದು ನಾವೇ ಗೆಲ್ತೇವೆ. ಇವತ್ತೇನು ಮ್ಯಾಚಿನ ಟೆನ್ಷನ್ ಏನಿಲ್ಲ. ಎಲ್ಲ ಕಡೆ ಎರಡು ಡ್ರಾ ಆದರೂ ಒಂದೊಂದು ಪಾಯಿಂಟ್ ಹಾಕೋ, ಈಚೆ ಕಡೆ ಈಚೆ ಕಡೆ ಒಂದು ಕೊಡ್ತಾರೆ, ಆ ಕಡೆ ಒಂದು ಕೊಡ್ತಾರೆ. ನಾ ಮೋಸ್ಟ್ಲಿ ಇನ್ನೂ ಟೈಮ್ ಐತಿ, ಹತ್ತರ ಮಟ್ಟ ಟೈಮ್ ಇರ್ಬೋದು. ಹತ್ತರ ಮಟ್ಟ ಏನು ಹನ್ನೊಂದು ಹನ್ನೆರಡು ಆಯ್ತು ಅಂದ್ರೆ ಡ್ರಾ ಆಗುತ್ತೆ. ಹತ್ತರ ಹತ್ತರ ಮಟ್ಟ ನೋಡ್ತಾರೆ ಮ್ಯಾಚ ಮಂದಿ. ಇನ್ನು ಚಾಲು ಆಕ್ಕವು ಚಾಲು ಆಕ್ಕವು ಕಾತುರದಿಂದ ಕಾಯ್ತಿರ್ತಾರೆ ಆರ್ ಸಿ ಬಿ ಅಭಿಮಾನಿಗಳು. ನಾವು ಅಭಿಮಾನಿ ಬಿಡ್ರಿ, ಎಲ್ಲರೂ ಅವರು ಕಾಯ್ತಿರ್ತಾರೆ, ನಾವು ಕಾಯ್ತಿರ್ತೇವೆ. ನಮ್ಮ ಸಾಲ್ಟನ್ನ ಬ್ಯಾಟಿಂಗ್ ನೋಡ್ಬೇಕು, ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ನೋಡಬೇಕು, ಪಟ್ಟೆದಾರದೊಂದು ಪಡಿಕ್ಕಲ್, ಟಿಮ್ ಡೇವಿಡ್ ಇಂಥ ಬ್ಯಾಟಿಂಗ್ ಅದಾರ. ಹಜಲ್ವುಡ್ ಬಾಲಿಂಗ್, ಭುವನೇಶ್ವರ್ ಕುಮಾರ್ ಥರ ಪ್ಲೇಯರ್ ಅದಾರ. ಬಾಲಿಂಗ್ ಹೆಂಗೆ ಹಾಕ್ತಾರೆ ಹೆಂಗಿಲ್ಲ ನೋಡ್ಬೇಕು ಇವತ್ತಿಂದ ಮ್ಯಾಚ್ ಹೋಮ್ ಗ್ರೌಂಡಿನಲ್ಲಿ. ಅದೇ ರೀತಿ ಮಸ್ತ್ ಪಂಜಾಬ್ನು ಪಂಜಾಬ್ ಟೀಮಿನಲ್ಲಿ ಅವರು ಹಗರಿಲ್ಲ ರೀ ಪಂಜಾಬ್ದವರು. ಅವರು ತಿರುಗಾಡಕತ್ತಾರಂದ್ರೆ ಶ್ರೇಯಸ್ ಅಯ್ಯರ್ ಒಬ್ಬನೇ ಕ್ರೀಸ್ನ್ಯಾಗ ನಿಂತಪ್ಪ ಅಂತಂದ್ರೆ ಪ್ಲೇಯರ್ ಅದು ಹೊಡಿದ ಹೊಡಿದ ರನ್ ಸುರಿಮಳೆಯಲ್ಲಿ. ಮೊದ್ಲ ಮಳೆ ಬಂದದ, ಮತ್ತೊಂದಿಟ್ಟು ಅವ ಹೊಡ್ಯಾಕ ನಿಂತ ರನ್ ಸುರಿಮಳೆ. ಅವನು ನಾನು ಜೊತೆ ನಾನು ಏನು ಕಮ್ಮಿ ಇಲ್ಲ ಅಂತೇಳಿ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತೇಳಿ ಅವನು ಕಡಿತಾನ. ನಮ್ಮ ಸಾಲ್ಟ್ ಕಾಕೋನು ಕಟ್ಯಾವನೇ ಅದಾನ. ಏನಾರ ನಮ್ಮ ಪವರ್ ಪ್ಲೇದಾಗ ಆ್ಯಕ್ಚುಲಿ ಅರವತ್ತರಿಂದ ಒಂದು ಎಪ್ಪತ್ತು ರನ್ ಹೊಡೆದ್ರಂದ್ರೆ ನಾವೇ ಗೆಲ್ತೇವೆ. ಆದ್ರೆ ಇವತ್ತು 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 ಮ್ಯಾಚ್ ಅಷ್ಟು ಸ್ಕೋರ್ ಹೊಡ್ಯಂಗಿಲ್ಲ, ಇಪ್ಪತ್ತು ಓವರ್ ಆಡ್ಸೋದಿಲ್ಲ, ಟೈಮ್ ಇರೋದಿಲ್ಲ ಅಲ್ಲಿ. ಭಾಳ ಅಂದ್ರೆ ಹತ್ತು ಹದಿನೈದು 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 ಓವರ್ ಆಡಿಸ್ಬೋದು ಭಾಳ ಅಂದ್ರೆ. ಅವ್ರಿಗೆ ಹದಿನೈದು ಹದಿನೈದು ಓವರ್ ಹದಿನೈದು ಮೂವತ್ತು ಆಕ್ಕವು, ಇವರು ಮೂವತ್ತು ಓವರ್ ಆಗುತ್ತವು. ಅವ್ರಿಗೊಂದು ಅವರು ಪಂಜಾಬ್. ನಮ್ಮ ಚಹಲ್ ಕಾಕ ಚಹಲ್ ಕಾಕ ಏನು ಕಮ್ಮಿ ಇಲ್ಲ ಅವನು. ನಾಲ್ಕು ಓವರ್ ನಾಲ್ಕು ಓವರ್ ಹಾಕುದಿರ್ತವ ಬಾಲಿಂಗ್. ಮ್ಯಾಕ್ಸ್ವೆಲು ಮ್ಯಾಕ್ಸ್ವೆಲ್ ಆಲ್ರೌಂಡರ, ಚಹಲುನು ಚಹಲ್ ಆಟೇನು ಬ್ಯಾಟಿಂಗ್ ಬರೋಲ್ಲ, ಸುಮ್ಮ ಬಾಲಿಂಗ್ ಅವ. ಆಮೇಲೆ ಶ್ರೇಯಸ್ ಅಯ್ಯರ್, ಅರ್ಷದೀಪ್ ಸಿಂಗ್ ಅರ್ಷದೀಪ್ ಸಿಂಗ್ ಅವನು ಬಾಲರ್ ರೀ ಅವ. ಬಾಲಿಂಗ್ ಅಂತೂ ಎಷ್ಟು ಚೆನ್ನಾಗೈತಿ ಅವ್ರದ್ದು, ಆರ್ ಸಿ ಬಿದವ್ರದ್ದು ಐತಿ. ದಯಾಳ ಅವ್ರ ಹಜಲ್ವುಡ್ ಈ ಥರ ಅದಾರ ಅದಾರ ಭುವನೇಶ್ವರ್ ಕುಮಾರ್ ಈ ಥರ ಅದಾರ ಪ್ಲೇಯರ. ಇದ್ರೊಳಗೂ ಅರ್ಷದೀಪ್ ಸಿಂಗ್, ಇದ್ರೊಳಗೆ ಚಹಲ್, ಮ್ಯಾಕ್ಸ್ವೆಲ್, ಶ್ರೇಯಸ್ ಅಯ್ಯರ್, ಏನೋ ಪ್ಯಾರಿ, ಇನ್ನೊಬ್ಬ ಯಾರೋ ಓಪ್ನಿಂಗ್ ಬರ್ತಾನೆ ಪಂಜಾಬ್ ಒಳಗೆ. ಅವನು ಹತ್ರ ಬಂದವ್ರು ಪವರ್ ಪ್ಲೇದಾಗ ಅವನು ಹೊಡ್ಯವನೇ ಅದಾನ ರೀ ಕ್ಯಾಂಡಿಡೇಟ್. ಮೊನ್ನೆ ಎಷ್ಟೋ ನಾ ಎಷ್ಟೋ ಬಾಲಿಗೆ ನೂರು ನೂರು ರನ್ ಹೊಡೆದಾರ ರೀ ಅವನು ಕ್ಯಾಂಡಿಡೇಟ್. ನಲ್ವತ್ತು ರನ್ ನಲ್ವತ್ತು ಬಾಲಿಗೇನ ಎಷ್ಟೋ ರನ್ ಹೊಡೆದ, ನೂರು ರನ್ ಏನು ಹೊಡೆದ ಅವನು ಕ್ಯಾಂಡಿಡೇಟ. ನೋಡೋಣ, ಪಂಜಾಬ್ ಪಂಜಾಬ್ ಹಾರ್ಡ್ ಐತ್ರಿ ಟೀಮ್. ಗೆಲ್ಲಬೇಕಂದ್ರೆ ಅಷ್ಟು ಸುಲಭ ಅಲ್ಲ ಜಯ ಗಳಿಸೋದು. ಭಾಳ ಖತರ್ನಾಕ್ ಮ್ಯಾಚ್ ಇರುತ್ತೆ ಇವತ್ತು. ಭಾಳ ಹೋಮ್ ಹುಮ್ಮಸ್ಸಿಂದ ಇರಬೇಕು, ಹೆಂಗೆ ಆಡ್ಬೇಕು ಹೆಂಗಿಲ್ಲ ತಲೆಯಲ್ಲಿ ಯೋಚನೆ ಮಾಡ್ತಿರ್ಬೇಕು. ಹೆಂಗೆ ಹಾಕ್ಬೇಕಪ್ಪ ಒಂದೊಂದು ಓವರ್ ಒಂದೊಂದು ಬಾಲು ಟೆನ್ಷನ್ ಇರುತ್ತೆ, ಹೆಂಗೆ ಹಾಕ್ಬೇಕು. Super salt king king Virat Kohli super salt king Kohli ಜವಾಬ್ದಾರಿಯಿಂದ ಅರ್ಧಶತಕ. ಎದುರಾಳಿ ಮೈದಾನದಲ್ಲಿ ಆರ್ಸಿಬಿ ಸತತ ಐದನೇ ಗೆಲುವು ಸವಾರಿ. ಜೈ ಆರ್ಸಿಬಿ. ಐದನೇ ಮ್ಯಾಚ್, ಒಂದು ಆರು ಮ್ಯಾಚ್ ಆಡೈತೆ ನಮ್ಮ ಆರ್ ಸಿ ಬಿ. ಆರು ಮ್ಯಾಚ್ ಆಡಿಂದ ಅದ್ರೊಳಗೆ ಐದು ಒಂದು ಆರು ಮ್ಯಾಚ್ ಆಡೈತಿ ಈಗ. ಆರು ಮ್ಯಾಚ್ ಆಡಿದ ಮ್ಯಾಗ ಒಂದು ನಾಲ್ಕು ಎರಡು ಸೋತದ, ನಾಲ್ಕು ಗೆದ್ದದ. ಅದ್ರೊಳಗೆ ಇವತ್ತು ಇವತ್ತು ಪಂಜಾಬ್ ಕೂಡ ಆಡ್ಬೇಕು. ಇವತ್ತು ಪಂಜಾಬ್ ಕೂಡ ಒಂದು ಗೆಲುವು ಸಾಧ್ಯ ಐದು ಬರೋಬ್ಬರಿ ಐದು ಗೆಲುವು ಸಾಧಿಸ್ತದೆ ನಮ್ಮ ಬೆಂಗಳೂರು ಟೀಮ್. ಇನ್ನು ಏನೇನಾಗುತ್ತೆ ಏನೇನಿಲ್ಲ, ಮಳೆ ಒಂದು ಬರಾಕತೈತಿ, ನೋಡೋಣ. ಕಾತುರದಿಂದ ಕಾಯಕತ್ತಾರ ಫ್ಯಾನ್ಸ್. ಅವನವನು ಫ್ಯಾನ್ಸ್ಗಳು ತಲೆನೇ ಹಾಪಾಗ್ಬಿಟ್ಟದ, ಇವತ್ತೇ ಬರ್ಬೋದ ಮಳೆ ಅಂತೇಳಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕ್ ಕ್ರೀಕ್ ಅಲ್ಲ, ಕ್ರಿಸ್ ಗೇಲ್ ಅದು. ಕ್ರೀಕ್ ಕ್ರೀಕ್ ಅನ್ನಕತ್ತೀವಿ ನಾವು, ಕ್ರಿಸ್ ಗೇಲ್ ಅದು. ಸಿಕ್ಸ್ ನೋಡಿ ಎಷ್ಟು ದಿನಗಳ ಕಳೆದ ಕಳೆದು ಹೋದವು ಅಂತ. ಅವನದು ಬ್ಯಾಟಿಂಗ್ ನೋಡಿ, ಸಿಕ್ಸ್ ಹೊಡೆದಿದ್ದು ನೋಡಿ, ಬಾಲಿಂಗ್ ನೋಡಿ ಭಾಳ ದಿನ ಆಯ್ತತ್ತ ಒಬ್ಬ ನಮ್ಮ ಫ್ರೆಂಡ್ ಹೇಳಾಕತ್ತಾನಿವ. ಅವ ಕ್ರಿಸ್ ಗೇಲ್ ಇದ್ದಾಗೇ ರನ್ ರನ್ ಅನಗಡ ಸಿಕ್ಸ್ ಅದು ಭಾಳ ಹೊಡಿತಿದ್ನಂತ ಅವ. ಒಂದು ಯಾವುದೋ ಮ್ಯಾಚ್ ನೋಡ್ಬಿಟ್ಟಾನ್ರಿ, ಒಂದು ನೂರ ಎಪ್ಪತ್ತಾರು ರನ್ ಹೊಡೆದಾನ ಅಷ್ಟು. ಅವಂದು ಮೊನ್ನೆ ಮರ್ಯಾಕತ್ತಿದ್ದ ಇವ ಅಭಿಷೇಕ್ ಶರ್ಮಾ ಹೈದ್ರಾಬಾದ್ದವ. ಅವ ಒಂದು ಅವಂದು ಇವನು ಬರೇ ಬ್ಯಾಟಿಂಗ್ ಅವನೇ ನೋಡ್ತಾನೆ ನೀವು ಹೈದ್ರಾಬಾದ್ ಅಂಥವ ಅದಾನಿವ. ನಮ್ಮ ಆರ್ ಸಿ ಬಿ ಅದ್ರ ಅದ್ರ ಅವನಂಗೆ ಕ್ರಿಸ್ ಗೇಲಿನಂಗೆ ಈ ಸಾಲ್ಟ್ ಅದಾನಲ್ರಿ ಹೊಡ್ಯಾವ, ಸಾಲ್ಟಿಗೆ ಕ್ರಿಸ್ ಗೇಲ್ ಇಟ್ಬಿಡ್ಬೇಕು ಈ ಸದ್ದ. ಅವ ಮುಷಾನ್ ರನ್ ಹೊಡಿತಾನೆ, ಅವನಂಗೆ ಹೊಡಿತಾನೆ ಬ್ಯಾಟಿಂಗ್. ಇಲ್ಲಿಗೆ ನಮ್ಮ ವಿರಾಟ್ ಕೊಹ್ಲಿ ಒಬ್ಬ ವಿರಾಟ್ ಕೊಹ್ಲಿ ಮತ್ತು ಕ್ರಿಸ್ ಗೇಲ್ ಓಪ್ನಿಂಗ್ ಬರ್ತಿದ್ರು, ಯಾ ನಮೂನೆ ಹೊಡಿತಿದ್ರು. ಬರೇ ಸ್ಟೇಡಿಯಮ್ಗೆ ನೋಡ್ಬೇಕು ನಾವು ಕ್ರಿಸ್ ಗೇಲ್ ಹೊಡೆದಿದ್ದು, ಬರೇ ಸ್ಟೇಡಿಯಮ್ಗೆ ಬರೇ ತಾಕಿ ತಾಕಿ ಬರುವ ಅಲ್ಲಿ ಅಲ್ಲಿ ಮ್ಯಾಗ ಹೊಡೆಯವ್ರಿ ಸೀದಾ ತಾಕಿ ತಾಕಿ ಸ್ಟೇಡಿಯಂ ತಳಗ ಬೀಳುವ ಬಾಲ. ಒಬ್ಬ ಮೊನ್ನೆ ಯಾವುದೋ ಪ್ಲೇಯರ್ ಅದು ಬರ್ದಿತ್ತು ರೀ, ಅದು ಬಾಲ್ ಹಿಡ್ದಾನೆ ಕ್ಯಾಚ್ ಔಟ್ ಆತ್ರಿ ಅದು. ಅದು ಅಂಪೈರ್ ನಾವು not out ಕೊಟ್ಟ ಅವನು ಅವನು ಅವ್ನು not out ಕೊಟ್ಟ ಆ ಹುಲಿ. ಭಾಳ ದಿನ ಆಯ್ತು ರೀ ಅವನು ನಮ್ಮ ವಿರಾಟ್ ಕಾಕ ಭಾಳ ಮಿಂಚಿಲ್ಲ. ಈಗ ಈಗ ಒಂದು ಎರಡು ಮೂರು ಮ್ಯಾಚಾಗ ಆಡ್ಗಡೆ ಮಿಂಚಕತ್ತಾನ ಅವ ವಿರಾಟ್ ಕೊಹ್ಲಿ ಕಾಕ. ಮಿಂಚಲೇಬೇಕಲ್ಲಿ, ಹೊಡಿಲಿಕ್ಕಂದ್ರೆ ನಡೆಯಂಗೇ ಇಲ್ಲ. ಎರಡು ವರ್ಷ ಪುಗ್ಗ ಮಾರೋಕೆ ಹೋಗಿದ್ರು. ಯಾರಪ್ಪ ಅಂದ್ರೆ ನಿಮಗೆ ಗೊತ್ತದ ಪುಗ್ಗ ಮಾರೋರು ಯಾರು ಯಾರಿಲ್ಲ ಅನ್ನೋದು. ಸಿ ಎಸ್ ಕೆದವರೇ ಪುಗ್ಗ ಮಾರೋದಂತ ಹೆಸರು ಇಟ್ಬಿಟ್ಟಾರ ಈಗ. ಬ್ರೋ ಅವರು ಅವರು ಪುಗ್ಗ ಮಾರೋರು ಅಂತ ಆರ್ ಸಿ ಬಿದವರೇ ಇಟ್ಟಿರ್ಬೋದು, ಪುಗಾರಿ ಪುಗಾರಿ ಅಂತ ಆರ್ ಸಿ ಬಿ ಹೆಸರೇ ಇಟ್ಬಿಟ್ಟಾರ ಅವರು. ಆರ್ ಸಿ ಬಿದವರೇ ಇಟ್ಬಿಟ್ಟಾರ ಚೈನಾದವ್ರಿಗೆ ಪುಗ್ಗ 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 ಅಂತೇಳಿ. ಇಲ್ಲಿ ಜೈ ಆರ್ ಸಿ ಬಿ ಅನ್ಬೇಕು, ಎಲ್ಲಿ ಮತ್ತು ಅದು ಅನ್ಬೇಕು, ಪುಗ್ಗ ಮಾರೋರಿ ಪುಗ್ಗ ಮಾರೋರು ಅನ್ಬ ಅನ್ನೋದು ಪಾಳೆ ಬಂದದ ಈಗ. ಜೈ ಆರ್ ಸಿ ಬಿ ಪುಗ್ಗ ಮಾರೋರು, ಜೈ ಆರ್ ಸಿ ಬಿ ಪುಗ್ಗ ಮಾರೋರು, ಜೈ ಆರ್ ಸಿ ಬಿ ಪುಗ್ಗ ಮಾರೋರು, ಹಿಂಗೆ ಅದಿ ಸದ್ದ. ಉಪ್ಪಿಗಿಂತ ಉಪ್ಪು ತಿನ್ನಲು ಬಂದಾಗ ಬೌಲರ್ಗಳಿಗೆ ನೀರು. ರುಚಿ ತಕ್ಕಂಗೆ ಉಪ್ಪು ಹಿಡಿಯೋಕೆ ಆಡಿದ. ಈ ಸಲ ಕಪ್ ನಮ್ದ, ಆರ್ಸಿಬಿದೇ ಕಪ್ ಈ ಸಲ. ಗೆಲ್ಲೋದು ನಾವೇ ಪಕ್ಕಾ, ಏನು ಹೊಯ್ಕೊಳ್ಳೋರು ಹೊಯ್ಕೋರಿ, ಒಟ್ಟು ನಾವೇ ಗೆಲ್ಲೋದು. ಆದ್ರೆ ಈ ಸಲ ಕಪ್ ನಮ್ದು, ಅಂಕಲ್ ಮುಕುಳಿ ಹಂಗಲ್ಲ, ಈ ಸರಿ ಪಕ್ಕಾ ಗೆಲ್ಲೋದು ನಾವೇ, ಉರ್ಸೋದು ನಾವೇ, ಜೈ ಆರ್ ಸಿ ಬಿ ಅನ್ನೋರು ನಾವೇ. ಮುಂದಿನ ಟೀಮಿದವ್ರಿಗೆ ಹೊಡ್ತ ಹೊಡೆದು ತಿಕ್ಕಿ ಬಿಡ್ತೇವೆ ಮನೆಗೆ.
ಗೆದ್ದಾಗ ಕೈ ಹಿಡಿಯೋದು, ಸೋತಾಗ ಕೈ ಬಿಡೋದು ನಾವು ಸಿ ಎಸ್ ಕೆ ಅಭಿಮಾನಿಗಳಲ್ಲ, ಅವರ ಅಭಿಮಾನಿಗಳಲ್ಲ ನಾವು ಸಿ ಎಸ್ ಕೆ ಹಂಗೆ. ಆರ್ ಸಿ ಬಿ ಅಭಿಮಾನಿ ಒಗ್ಗಟ್ಟಿನಿಂದ ಕೂಡಿ ಫ್ಯಾನ್ಸ್ ಆದವ್ರು ನಾವು. ಎಲ್ಲರೂ ಕೂಡ್ತೇವೆ ನಾವು. ಆಮೇಲೆ ಮಂದಿ ಅವ್ರಿಗೆ ನಾವು ಉರ್ಸೋದು, ಇವ್ರಿಗೆ ನಮಗೆ ಉರ್ಸೋದು, ಹಿಂಗೆ ಮಾಡ್ತಾವೆ ತಲೆ ಆಪಾಗಿ. ಒಟ್ಟು ಈ ಸರಿ ಆರ್ ಸಿ ಬಿನೇ ವಿನ್ ಆಗುತ್ತೆ. ಏನು ಹರ್ಕೊಳ್ಳೋರು ಹರ್ಕೊಳ್ಳಿ ಒಟ್ಟು.